ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಪಾವಗಡ ವತಿಯಿಂದ ಇದೇ ಬರುವ 1-9-2025ರ ಸೋಮವಾರ ಸಂಜೆ 4 ಗಂಟೆಗೆ ಪಾವಗಡ ಪಟ್ಟಣದ ಎಸ್ಎಸ್ಕೆ ರಂಗಮಂದಿರದಲ್ಲಿ ಪದಗ್ರಹಣ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪಾವಗಡ ತಾಲೂಕು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ರವಿಕುಮಾರ್ ತಿಳಿಸಿದ್ದಾರೆ. ಶನಿವಾರ ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಮಾಡ್ತೀವಿ. ಆಮೇಲೆ ಆಫೀಸ್ ಉದ್ಘಾಟನೆ, ನವೀಕೃತಗೊಂಡ ನಮ್ಮ ಸರ್ಕಾರಿ ನೌಕರ ಕಟ್ಟಡ, ಆ ಕಟ್ಟಡನ ಉದ್ಘಾಟನೆ ಮಾಡಿ, ಆಮೇಲೆ ಅಲ್ಲಿಂದ ಮೆರವಣಿಗೆ ಮೂಲಕ ಎಸ್ಎಸ್ಕೆ ರಂಗಮಂದಿರ ಕಾರ್ಯಕ್ರಮ ಶುರು ಆಗುತ್ತೆ. 5ರಿಂದ ಕಾರ್ಯಕ್ರಮ ಶುರುವಾಗಿ ಸುಮಾರು 7 ಗಂಟೆವರೆಗೂ ಕಾರ್ಯಕ್ರಮ ಸ್ಟಾರ್ಟ್ ಆದಮೇಲೆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಎಚ್.ವಿ. ವೆಂಕಟೇಶ್ ಅವರು, ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು, ತುಮಕೂರು ಜಿಲ್ಲಾ ಹಾಲು ಉತ್ಪಾದಕರ ಸಂಘ ಒಕ್ಕೂಟ, ಈ ಕಾರ್ಯಕ್ರಮಕ್ಕೆ ಕೂಡ ನಮ್ಮ ಶಾಸಕರು ಕೂಡ ಆಹ್ವಾನ ಬರ್ತಾ ಇದ್ದಾರೆ. ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿ ಸಾಹೇಬರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ರಾಜ್ಯ ಖಜಾನ್ಸಿ ಆದಂಥ ಶ್ರೀ ಶಿವರುದ್ರ ಅವರು, ವಿ.ವಿ. ಶಿವರುದ್ರ ಅವರು ಬರ್ತಾ ಇದ್ದಾರೆ. ಹಾಗೂ ಇನ್ನಿತರ ನಮ್ಮ ರಾಜ್ಯ ಸಂಘದ ಎಲ್ಲ ಹಿರಿಯ ಉಪಾಧ್ಯಕ್ಷರು, ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರೋದ್ರಿಂದ ತಾವೆಲ್ಲ ಕೂಡ ನಮ್ಮ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರು ಕೂಡ ಭಾಗವಹಿಸಬೇಕು. ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿ ಮತ್ತು
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಪಾವಗಡ ತಾಲೂಕು ಶಾಖೆ ವತಿಯಿಂದ ಇದೇ ಬರುವಂಥ 1ನೇ ತಾರೀಕು 1-9-2025ನೇ 4 ಗಂಟೆಗೆ ಎಸ್ಎಸ್ಕೆ ರಂಗಮಂದಿರ ಪಾವಗಡ ಇಲ್ಲಿ ನಿವೃತ್ತ ನೌಕರರಿಗೆ ಸನ್ಮಾನ ಮತ್ತು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ತಾಲೂಕು ಅಧ್ಯಕ್ಷರಾಗಿರುವಂಥ ರವಿಕುಮಾರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ನಾನು ರಾಜ್ಯಾಧ್ಯಕ್ಷ ಆಗಿರುವಂಥ ಷಡಾಕ್ಷರಿ ಅವರು, ನಮ್ಮ ಜನರಲ್ ಸೆಕ್ರೆಟರಿ ಅವರು, ನಮ್ಮ ಪದಾಧಿಕಾರಿಗಳೆಲ್ಲ ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ತಾವೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪಾವಗಡ ಅನ್ನುವಂಥ ಒಂದು ಗಡಿ ಭಾಗದ ತಾಲೂಕಿನಲ್ಲಿ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ನಮ್ಮ ತಾಲೂಕು ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ನಾವು ನೀವೆಲ್ಲ ಕೂಡ ಸೇರಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ನಾನು ಭಾಗವಹಿಸ್ತಾ ಇದ್ದೇನೆ, ನೀವು ಕೂಡ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿ. ಇಂತಿ ನಿಮ್ಮ ಪ್ರೀತಿಯ ಸಿ.ಎಸ್. ಷಡಾಕ್ಷರಿ, ರಾಜ್ಯಾಧ್ಯಕ್ಷರು. ನಮಸ್ಕಾರ.
ಪಾವಗಡ ಪಟ್ಟಣದ ವಿನಾಯಕ ನಗರದಲ್ಲಿರುವ ಶ್ರೀ ಯೋಗಿನಾರಾಯಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪಿಸಿರುವ 23 ಅಡಿ ಎತ್ತರದ ಗಣೇಶನ ಉತ್ಸವಕ್ಕೆ ಪುರಸಭಾ ಸದಸ್ಯರು ಮತ್ತು ಎಸ್ಎಸ್ಕೆ ಸಂಘದ ನಿರ್ದೇಶಕರಾದಂಥ ಗೊಂಚಿಕಾರ್ ವೆಂಕಟರಮಣಪ್ಪನವರು ಚಾಲನೆಯನ್ನು ನೀಡಿದ್ದಾರೆ.
ಈ ಪೆಂಡಾಲ್ನಲ್ಲಿ ಪ್ರತಿನಿತ್ಯ ಪೂಜೆ, ಮಹಾಮಂಗಳಾರತಿ ಮತ್ತು ಅನ್ನಪ್ರಸಾದ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ಸುಮಾರು 23 ಅಡಿ ಎತ್ತರದ 5 ಅಡಿಯ ಕಾಳಿಂಗ ಸರ್ಪದ ಜೊತೆ ನೃತ್ಯ ಮಾಡುತ್ತಿರುವ ಗಣಪನನ್ನು ನೋಡಲು ಎರಡು ಕಣ್ಣುಗಳು ಸಾಲದಾಗಿದೆ. ಗಣೇಶನ ಹಬ್ಬ ನಡೆದು ಬಂದ ಹಾದಿಯ ಬಗ್ಗೆ ಆಶುಕವಿ MS Vishwanath ಅವರು ತಿಳಿಸಿದ್ದು ಹೀಗೆ.
ಬ್ರಿಟಿಷ್ನವರ ಕಣ್ಗಾವಲಿನಲ್ಲಿ ಇದು ಯಾವುದೇ ರೀತಿ ಜನಗಳನ್ನ ತಲುಪಕ್ಕೆ ವಿಷಯ ಸಾಧ್ಯ ಆಗ್ತಾ ಇದ್ದರಿಂದ ಬಾಲಗಂಗಾಧರ ತಿಲಕ್ ಅವರು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ದೇಶದಲ್ಲಿ ಗಣೇಶನ ಮೂರ್ತಿಯನ್ನು ಸ್ಥಾಪಿಸಿ ಗಣೇಶನ ಹಬ್ಬವನ್ನು ಆಚರಿಸುವ ಮುಖಾಂತರ ಅಲ್ಲಿ ಗಣೇಶನನ್ನ ನೋಡಿ ಆ ಪೂಜೆಯಲ್ಲಿ ಭಾಗವಹಿಸೋದಕ್ಕೆ ಬರ್ತಕ್ಕಂಥ ಎಲ್ಲ ಜನಗಳನ್ನ ಒಗ್ಗೂಡಿಸಿ ಸ್ವಾತಂತ್ರ್ಯದ ಕಿಚ್ಚನ್ನ, ಭಾರತ ದೇಶಕ್ಕೆ ಯಾವ ರೀತಿ ಸ್ವಾತಂತ್ರ್ಯ ತರಬೇಕು ಅನ್ನೋದನ್ನ ಅವರು ಅಲ್ಲಿ ಬಂದು ಸೇರಿದಂತ ಜನಗಳಿಗೆ ಆ ಗಣೇಶನ ಪ್ರತಿಮೆಯ ಮುಂದೆ ಜನಗಳಿಗೆ ವಿಷಯವನ್ನು ತಲುಪಿಸೋದ್ರ ಮುಖಾಂತರ ಹೋರಾಟವನ್ನ ಪ್ರಾರಂಭ ಮಾಡಿದ್ರು. ಅದು ಅಂದಿನಿಂದ ಇಂದಿನವರೆಗೂ ಗಣೇಶೋತ್ಸವ ಅತಿ ವಿಜೃಂಭಣೆಯಿಂದ ನಮ್ಮ ಭಾರತ ದೇಶದಲ್ಲಿ ನೆರವೇರುತ್ತೆ. ಬಾಂಬೆ, ಕೋಲ್ಕತ್ತಾ ಎಲ್ಲ ಕಡೆನೂ, ಇಡೀ ದೇಶದ ಎಲ್ಲ ಕಡೆನೂ ಗಣೇಶ ಹಬ್ಬವನ್ನ ಅತ್ಯಂತ ವೈಭವದಿಂದ ಆಚರಣೆ ಮಾಡಿ ಕೆಲವರು 10 ದಿನಗಳ ಕಾಲ, ಕೆಲವರು 15 ದಿನ, ಕೆಲವರು 20 ದಿವಸ, ಕೆಲವರು ಒಂದು ತಿಂಗಳ ಕಾಲ ಗಣೇಶನನ್ನ ವಿಸರ್ಜಿಸೋದಕ್ಕೆ ಮುಂಚೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೆರವೇರಿಸ್ತಾರೆ. ಈ ರೀತಿಯಾಗಿ ಗಣೇಶನ ಹಬ್ಬ ಪ್ರಸಿದ್ಧಿಗೆ ಬಂದು ಇವತ್ತು ಇಡೀ ದೇಶದಲ್ಲಿ ಸಂಭ್ರಮ ಸಡಗರದಿಂದ ಎಲ್ಲರೂ ಪ್ರತಿಯೊಬ್ಬರು ಗಣೇಶನ ಉತ್ಸವವನ್ನು ಆಚರಿಸಿದ್ದಾರೆ ಅಂತ ಹೇಳೋದಕ್ಕೆ ನಾವಾದ್ರೂ ಇಷ್ಟಪಡ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಬಂಧು.
ಇನ್ನು ಪಾವಗಡ ಪಟ್ಟಣದ ವಿನಾಯಕ ನಗರದ ವಿನಾಯಕ ಗೆಳೆಯರ ಬಳಗ ಸತತವಾಗಿ 27 ವರ್ಷಗಳಿಂದ ಆಚರಿಸುತ್ತಿರುವ ವಿನಾಯಕನ ಗೆಳೆಯರ ಬಳಗದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಮಾಜಿ ರೋಟರಿ ಅಧ್ಯಕ್ಷರಾದಂಥ ಪ್ರಭಾಕರ್ ಅವರು ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದಾರೆ.
ಅವರೇ ಇಲ್ಲಿ ತಗೊಂಡು ಎಲ್ಲ ಪ್ರೀತಿ ಪಾತ್ರದಿಂದ ಡೊನೇಷನ್ಸ್ ಎಲ್ಲ ಕೊಟ್ಟು ಇಷ್ಟು ಚೆನ್ನಾಗಿ 27 ವರ್ಷದಿಂದ ನಡೆಸ್ಕೊ ಬರ್ತಾ ಇದ್ದಾರೆ. ಇವತ್ತಿನ ದಿವಸ ಈ ಗಣಪತಿ ನೋಡಿದ್ರೆ ಭಾಳ ಸಂತೋಷ ಆಗುತ್ತೆ. ಆಮೇಲೆ ಭಾಳ ಕಳೆಗೂ ಇದೆ. ಯಾವುದೇ ಒಂದು ದೇವರು ನೋಡ್ತಿದ್ದಂಗೆ ಕೈ ಮುಗಿಬೇಕು ಅನಿಸುತ್ತೆ. ಆಮೇಲೆ ಡೆಕೋರೇಷನ್ನು ಇದೆಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇದೇ ಹಿಂಗೆ ಇದೇ ಪ್ರತಿ ವರ್ಷನೂ ಹೀಗೆ ಮಾಡಲಿ ಅಂತ ಹೇಳಿ ಈ ಕಮಿಟಿಯವರಿಗೆಲ್ಲ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸಿ ನಾನು ಎರಡು ಮಾತು.
ಇನ್ನು ಶುಕ್ರವಾರ ವಿನಾಯಕ ನಗರದ ಪೆಂಡಾಲ್ನಲ್ಲಿ ಆಗಮಿಸಿದ ಭಕ್ತರಿಗೆ ಅನ್ನಪ್ರಸಾದ ವಿತರಿಸಿದ ಪಾವಗಡ ಪಟ್ಟಣದ ಆಂಧ್ರಗಿರಿ ಹೋಟೆಲ್ ಮಾಲೀಕರಾದ ಸದಾಶಿವಯ್ಯ ಮತ್ತು ಕುಟುಂಬಕ್ಕೆ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಸತ್ಕರಿಸಲಾಯಿತು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.